ಹಾಯ್ ಫ್ರೆಂಡ್ಸ್, ಈ ಥರ ಗರಿಗರಿಯಾದ ಬೂಂದಿ ನೋಡ್ತಿದ್ರೆ ನಿಮ್ಮ ಬಾಯಿನಲ್ಲೂ ನೀರು ಬರ್ತಿದೆ ಅಲ್ವಾ? ಇವತ್ತಿನ ನಮ್ಮ special recipe perfect crispiest Khara Boondi. As it is sweet ಶಾಪ್ನಲ್ಲಿ ಸಿಗೋ ಸ್ಟೈಲಲ್ಲೇ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಆದರೆ ನೀವು ನಾನು ಹೇಳ್ಕೊಡೋ ಟಿಪ್ಸ್ ಫಾಲೋ ಮಾಡಿದರೆ only ten minutes of your ಟೈಮ್ನಲ್ಲಿ ನೀವು ಈ ಥರ ಕ್ರಿಸ್ಪಿಯೆಸ್ಟ್ ಆಗಿರೋ ಮುತ್ತಿನಂತೆ ಜೋಡಿಸಿರೋ ಖಾರ ಬೂಂದಿನ ಮನೆಯಲ್ಲೇ ಮಾಡಿಬಿಡ್ಬೋದು. So let's start. ಕಾಲು ಕೆ ಜಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸ್ಪೂನ್ ಉಪ್ಪು ಹಾಕಿ, ಕಾಲು ಸ್ಪೂನ್ ಹಿಂಗಾಕಿ ಇದನ್ನು ನೀರು ಹಾಕಿ ಕಲಿಸ್ತಾ ಬರಬೇಕು. ನಮ್ಮ ದೋಸೆ ಹಿಟ್ಟು ಬ್ಯಾಟರ್ ರೀತಿನಲ್ಲಿ ಆಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಜಾಸ್ತಿ ನೀರು ಆಗಬಾರ್ದು, ಹಾಗೆ ಗಟ್ಟಿನೂ ಆಗಬಾರ್ದು. ಆವಾಗೆ ಬೂಂದಿ ರುಚಿಯಾಗಿರೋದು. ಸೊ ಬೂಂದಿ ಕರಿಯೋದಕ್ಕೆ ನಮ್ಗೆ ಈ ಥರ ಪ್ಲೇಟ್ ಸಿಗುತ್ತೆ. ಈ ಥರ ಪ್ಲೇಟ್ ಸಿಕ್ಕಿಲ್ಲ ಅಂದರೆ don't worry, ಈ ಥರ ಜಾಲಿ ಸೌಟಲ್ಲೂ ಮಾಡ್ಬೋದು. ಆದರೆ ಟೈಮ್ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ. ಈಗ ಇಂಪಾರ್ಟೆಂಟ್ ಟಿಪ್ಸ್ ಏನಂದರೆ, ನಾವು ಎಣ್ಣೆನ ಹೈ ಫ್ಲೇಮಲ್ಲೇ ಕಾಸಿ ಇಟ್ಕೋಬೇಕು, ಇಲ್ಲ ಅಂದರೆ ಬೂಂದಿ ಹೊಡೆದೋಗುತ್ತೆ. ಈಗ ನಾವು ಕಲಸಿಟ್ಕೊಂಡಿರೋ ಬ್ಯಾಟರ್ನ ಹಾಕ್ಬಿಟ್ಟು ಈ ಥರ ತಿರುಗಿಸ್ತಾ ಇದ್ದರೆ ಕೆಳಗಡೆ ಮುತ್ತಿನಾಗೆ ನಮ್ಮ ಬೂಂದಿ ಎಲ್ಲ ಮೇಲೆ ತೇಲುತ್ತೆ. ಇಲ್ಲಿ ನೋಡಿ, ಹೀಗೆ. ಲೋ ಫ್ಲೇಮಲ್ಲಿ ನೀವೇನಾದರೂ ತೆಗೆದ್ರೆ ಈ ಥರ ಬೂಂದಿ ಒಂದೇ ಶೇಪಲ್ಲಿ ಇರಲ್ಲ, ಒಂದೊಂದು ಒಂದೊಂದು ಶೇಪಲ್ಲಿರುತ್ತೆ. ಓಕೆ, ಈಗ ಈ ಕಲರ್ ಬಂದರೆ ಸಾಕು. ತುಂಬ ಕೆಂಪಗೆ ತೆಗಿಬಾರ್ದು, ಯಾಕಂದರೆ ಬೂಂದಿ ತುಂಬ ಕ್ರಿಸ್ಪಿ ಆಗಿಬಿಡುತ್ತೆ. ತುಂಬ ಸಿಂಪಲ್ ಅಂತ ಅನಿಸ್ತಿದೆ ಅಲ್ವಾ? ಈಗ ನೋಡಿ, ಮತ್ತೆ ಹಾಕಿ ತೋರಿಸ್ತೀನಿ ನಮ್ಮ ಬೂಂದಿ ಹೇಗೆ ಮುತ್ತಿನಂತೆ ಒಂದೇ ಶೇಪಲ್ಲಿ ಹೇಗೆ ಬಂದಿದೆ. ನಾವು ಕಲಸೋ ಹಿಟ್ಟು ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ. ಹೊರಗಡೆ ತರೋ ಸ್ನ್ಯಾಕ್ಸ್ ಯಾವ ಎಣ್ಣೆನಲ್ಲಿ ಕರೆದಿರ್ತಾರೋ, ಯಾವಾಗ ಮಾಡಿರ್ತಾರೋ ಏನೋ. ಅದೇ ನಾವೇ ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೆ ಈ ಥರ ಸಖತ್ತಾಗಿರೋ ಬೂಂದಿ ಮನೆಯಲ್ಲೇ ಮಾಡ್ಕೋಬೋದು. ನಾನು ಒಂದು ಕಪ್ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಕೆಂಪಗಾಗಿದ ತಕ್ಷಣ ಇದನ್ನು ತೆಗೆದುಬಿಡಬೇಕು. ಈಗ ಕಡಲೆಕಾಯಿ ಬೀಜ ಆಗಿದೆ, ತೆಗೆದುಬಿಡೋಣ. ಈಗ ನೆಕ್ಸ್ಟ್ ಕಡಲೆ ಪಪ್ಪನ್ನ ಹಾಕ್ತಾಯಿದ್ದೀನಿ. ಇದು ನಿಮಗೆ ಬೇಡ, ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಯೂಶಲಿ ಕಡಲೆ ಪಪ್ಪು ಹಾಕಿರೋದು ಖಾರ ಬೂಂದಿ ನೀವು ಮದುವೆ ಮನೆಗಳಲ್ಲಿ ನೋಡ್ತೀರಾ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅವ್ರು ಹಾಕ್ತಾರೆ. ಸೊ ಇದಾಗೋಗಿದೆ, ಇದನ್ನು ತೆಗಿಯೋಣ. ಈಗ ನೆಕ್ಸ್ಟ್ ಒಣಕೊಬ್ಬರಿನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಣಕೊಬ್ಬರಿ ಫ್ರೈ ಮಾಡಿದಾಗ ಒಂಥರ ಟೇಸ್ಟ್ ಕೊಡುತ್ತೆ. ಅದು ಬೂಂದಿನಲ್ಲಿ ನಮ್ಗೆ ಅಲ್ಲಲ್ಲಿ ಒಂದೊಂದು ಸಿಗ್ತಾ ಇದ್ರೆ ಅದ್ರ ಮಜಾನೇ ಬೇರೆ. ಓಕೆ, ಇದನ್ನು ಆಗಿದೆ, ಇದನ್ನು ತೆಗೆದುಬಿಡೋಣ. ಈಗ ಲಾಸ್ಟ್ ನಮ್ಮ ಕರಿಬೇವನ್ನ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ರೆ ಕರಿಯೋದೆಲ್ಲ ಮುಗೀತು. ಈಗ ಕರಿಬೇವು ಹಾಕ್ಬಿಟ್ಟು ಇದನ್ನು ಒಂದು ನಿಮಿಷ ಫ್ರೈ ಮಾಡಿ ತೆಗೆದುಬಿಡೋಣ.
ಓಕೆ, ಈಗ ನಾವು ಫ್ರೈ ಮಾಡ್ಕೊಂಡಿರೋ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಈಗ ಇವೆಲ್ಲ ಹಾಕಿ ಕಲಸಿದ್ರೆ ನಮ್ಮ ಬೂಂದಿ ಮುಗೀತು. ಫಸ್ಟ್ ನಾವು ಕರ್ದಿರೋ ಬೂಂದಿನ ಹಾಕ್ಕೊಳ್ಳೋಣ. ನೋಡಿ ಹೇಗೆ ಎಲ್ಲ ಒಂದೇ ಶೇಪಲ್ಲಿದೆ. ಒಂದು ಕಾಲು ಸ್ಪೂನ್ ಉಪ್ಪು ಹಾಕ್ಕೊಳ್ಳೋಣ, ಯಾಕಂದರೆ ಆಲ್ರೆಡಿ ಹಿಟ್ಟಲ್ಲಿ ಹಾಕ್ಕೊಂಡಿದ್ದೀವಿ. ನಾನು ಒಂದೂವರೆ ಸ್ಪೂನಷ್ಟು ಖಾರ ಹಾಕ್ಕೊಂಡಿದ್ದೀನಿ, ನೀವು ನೋಡಿಕೊಂಡು ಹೆಚ್ಚು ಕಮ್ಮಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ಕಡಲೆಪಪ್ಪು, ಕಡಲೆಕಾಯಿ ಬೀಜ, ಹಾಗೆ ನಮ್ಮ ಫ್ಲೇವರ್ ಕೊಡುವಂಥ ಒಣಕೊಬ್ಬರಿ ಮತ್ತು ಕರಿಬೇವು ಹಾಕ್ಕೊಂಡು ಕಲಿಸ್ಬೇಕು ಇದನ್ನು ಚೆನ್ನಾಗೀಗ. ಹಾಗೆ ಒಂದು ಕಾಲು ಸ್ಪೂನಷ್ಟು ಶುಗರ್, ಸಕ್ಕರೆ, ಆ ಒಂದು ಸ್ವೀಟ್ನೆಸ್ ಟೇಸ್ಟ್ ಕೊಡುತ್ತೆ. ಸೊ ಇದನ್ನೆಲ್ಲ ಹಾಕಿ ಕಲಸಿದ್ರೆ ನಮ್ಮ ಬೂಂದಿ ರೆಡಿ. ಮನೆಯಲ್ಲೇ ಹತ್ತು ನಿಮಿಷದಲ್ಲಿ ಹೇಗೆ ಬೂಂದಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much for watching this.